ಹಾ ಇಲ್ಲೇ ನೋಡ ಗಿರ್ಜಕ್ಕ, ನಮ್ಮನ್ ಹೇಳಿನಲ್ಲ, ಇದ ಪಾರ್ಕ್ ಅದು, ಇದ ಜಗ, ಇಲ್ಲೇ ಕುಂತಿದ್ರು ಅವ್ರು ನಾ ನೋಡ್ದಾಗ. ಅಲ್ಲ ಗಿರ್ಜಕ್ಕ ನಿರ್ಮಲಾ, ನನ್ ಯಾಕೆ ಇಲ್ಲಿ ಕರ್ಕೊಂಬಂದಿರಿ ನೀವು? ಯವ್ವ ಸೀರೆ ತಗೋಬೇಕಂತ ಹೇಳಿ ಇದೇನ ಇದು ಪಾರ್ಕಿಗೆ ಕರ್ಕೊಂಬಂದಿರಿ? ಹಿಂಗ್ ಹೋದಾರ ಹಿಂಗ್ ಬರೋನ್ ಬಾ ಅಂತೇಳಿ ನಾನು ಕರ್ಕೊಂಬಂದು ಏನಿವ ನೀವು ಇಲ್ಲಿ ಕರ್ಕೊಂಬಂದಿರಲ್ಲ, ಮನ್ಯಾಗ ಮಾಡಾಕ ಎಟ್ಟುಕೊಂಡ ಕೆಲಸದವು. ನಮ್ಮ ಅತ್ತಿ ನೋಡಿದಿಲ್ಲ ಹೆಂಗ್ ಬೈಯಾಕತ್ತಿದ್ಲು, ಎಲ್ಲಿ ಹೊಂಟಿರ್ಲಿ ಅಡ್ಡಾಡಕ್ ಅಂತೇಳಿ ಆಕಿ ಕಣ್ಣು ತಪ್ಪಿಸಿ ಕರ್ಕೊಂಬಂದಿರ್ ನನ್ನ. ಮತ್ ನೋಡ್ರ ಇಲ್ಲಿ ಕರ್ಕೊಂಬಂದಿರ್ವ. ಈಕ ಇಲ್ಲಿ ಎದಕ್ ಬಂದಿರಿ? ನಡ್ರಿವ ಹೋಗುನ್ ಸೀರೆ ಅಂಗಡಿಗೆ ಹೋಗಿ ಬಡ ಬಡ ಸೀರೆ ತಗೊಂಡು ಮನಿಗೆ ಹೋಗುನಂತ. ಹೋಗುನ್ ತಡಿಯ ಜಯಕ್ಕ, ಎದಕ್ ಅರ್ಜೆಂಟ್ ಮಾಡಾಕತ್ತಿ? ಒಂದ್ ಹತ್ತ ಮಿನಿಟ್ ಇಲ್ಲಿ ಕುಂತ ಹೋಗುನಂತ. ನೋಡಾಕ ಎಟ್ಟ ಚಂದ ಐತಿ ಪಾರ್ಕ್, ಕುಂತ್ರೊಂದಿಟ್ಟು ಮನಸ್ಸಿಗೆ ಶಾಂತಿ ಅನಸ್ತತಿ. ಇವ ಅದ ಮನಿ, ಅದ ಕೆಲಸ, ಅದ ಗಂಡ, ಅದ ಮಕ್ಕಳು, ಅದ ಅತ್ತಿ, ಅದ ಬಾಂಡಿ, ಅದ ಕಸ, ಅದ ಒಗ್ಯಾನ ಅಂತೇಳಿ ತಲಿ ಚಿಟ್ಟು ಹಿಡ್ದೋಗೈತೆ ಇವ. ಒಂದಿಟ್ಟು ಕುಂತ ಹೋಗುನ್ ತಡಿ. ಅಯ್ಯಯ್ಯ ಗಿರ್ಜಕ್ಕ, ಎದಕ್ ಸುಳ್ಳು ಹೇಳಾಕತ್ತಿ? ಅಲ್ಲ ಇಲ್ಲಿ ಮಠ ಬಂದ ಬಿಟ್ಟೇವಿ, ಈ ಕರೆ ಹೇಳು ಜಯಕ್ಕ, ಇಲ್ಲಿ ಬಂದಿದ್ದ ಎದಕ್ ಗೊತ್ತನ? ನಿನ್ನ ಗಂಡ ಶಂಕರಣ್ಣದಾನಲ್ಲ, ಅವನ್ನ ಡಿರೆಕ್ಟ್ ಆಗಿ ಅವನ ಆಟ ನಿನಗ ತೋರ್ಸಾಕ್ ಬಂದೇವ್ ನೋಡು. ನಿನ್ನ ಪಿಲ್ಯಾನ್ ಮಾಡಿ ಅದಕ್ಕ ಕರ್ಕೊಂಬಂದೇವಿಲ್ಲೇ. ಈಗ ನೋಡಂತೆ ತಡಿ, ಜಾಜಿ ಮತ್ತೆ ನಿನ್ನ ಗಂಡ ಕರೆಕ್ಟ್ ಇಲ್ಲೇ ಬಂದು ಇಲ್ಲೇ ಕುಂತ ಇಲ್ಲೇ ಮಾತಾಡ್ತಾರ. ನೋಡ್ತಿರ್ಬೇಕಂದ್ರ ನೋಡಿದ ಮ್ಯಾಲ ಹೇಳುವಂತೆ ನಮಗ. ಓಹೋ ಹೋ, ಅದಕ್ಕೆ ಕರ್ಕೊಂಬಂದಿರನ? ನಿರ್ಮಿ, ನಿನಗೆ ಎಟ್ಟು ಸತ ಹೇಳೇನ್ ನಾನು, ನನ್ನ ಗಂಡನ ಮೇಲೆ ಸುಳ್ಳಪಳ್ಳ ಅನುಮಾನ ಪಡಾಕೋಬೇಡ, ನನ್ನ ತಲೆಯಾಗ ಇಲ್ಲಿದ್ದೆಲ್ಲ ತುಂಬಾಕೋಬೇಡ ಅಂತೇಳಿ. ಮತ್ತು ಇನ್ನ ಬಿಟ್ಟೇ ಇಲ್ಲ. ಏನ್ ಏನ್ ತೋರ್ಸಾಕಿ ನೀನು? ಗಿರ್ಜಕ್ಕ, ನೀನು ಈ ಬಿಡಾಡಿ ಕೂಡ್ ಕೂಡಿ ನಂಬೇ ಬಿಟ್ಟೇನ ಅದನ್ನ. ನಾನು ನನ್ನ ಗಂಡನ್ ಕೇಳೇನಿ, ನನ್ನ ಗಂಡ ಎಲ್ಲಾ ಸತ್ಯನೂ ಹೇಳ್ಯಾನ ನನ್ನ ಮುಂದೆ, ಹಂಗೇನು ಇಲ್ಲ ಅಂತೇಳಿ. ನೀವು ಇಲ್ಲದೆಲ್ಲ ಹೇಳಾಕ್ ಹೋಗ್ಬೇಡ್ರಿ ನನ್ನ ಮುಂದೆ. ಇದಕ್ಕೆ ಕರ್ಕೊಂಬಂದಿರನ? ಹಿಂಗಂದಿದ್ರ ಬರ್ತಿದ್ದೆ ಇಲ್ಲ ನಿಮ್ ಕೂಡ. ಏನ ಸೀರೆ ತಗೋ ಕರ್ಯಾಕತ್ತಾರ ಬಿಡು ಅಂತೇಳಿ ಬಂದ್ರ ಇದನ್ನ ಮಾಡಿ ಯಾಕೆ ಮಾಡಾಕತ್ತೀರಿ ನೀವು? ಜಯಕ್ಕ, ಸಿಟ್ ಮಾಡ್ಕೋಬೇಡ, ಒಂದಿಟ್ ನಾವು ಹೇಳೋದು ಕೇಳಿ ನೀನು. ಇವ ನಾವು ಸುಳ್ಳು ಹೇಳಾಕತ್ತಿಲ್ಲ. ನಿರ್ಮಲ ಹೇಳ್ದಾಗ ನಾನು ನಂಬಿದ್ದಿಲ್ಲ, ಆದ್ರ ನಾನು ಕಿವಿಯಾರ ಕಣ್ಣಾರ ನೋಡಿದ ಮ್ಯಾಲ ಹೇಳಾಕತ್ತ ನಿನಗ. ನಾವು ನಿನ್ನೆ ನಿನ್ನ ಗಂಡ ಫೋನ್ಯಾಗ ಮಾತಾಡೋದನ್ನ ಕೇಳಿಸ್ಕೊಂಡೇವಿ. ಇವತ್ತು ಕರೆಕ್ಟ್ ಹನ್ನೊಂದು ಗಂಟೆಕ ಇಲ್ಲಿ ಬರ್ತಾನಂದಾರ ಅವ್ರು. ನೋಡುನಲ್ಲ ಕಾದು ಬರ್ತಾರ ಇಲ್ಲ ಅಂತೇಳಿ. ಬಂದ್ರ ಮತ್ತ ಹೌದಿಲ್ಲ? ಅಯ್ಯ ಬಂದ್ರೇನು, ಬಂದ ಬರ್ತಾರ ಅವ್ರು. ನೋಡ್ತಿರು ಜಯಕ್ಕ, ಬೇಕಂದ್ರ ನೀನು ಬರ್ಲಿಲ್ಲ ಅಂದ್ರೆ ನೀ ಅಂದಿದ್ದೆಲ್ಲ ಅನ್ಸ್ಕೊತೆ ನಾವು. ಬಂದ್ರ ಮತ್ತ ನೋಡಂತೆ. ಅಲ್ಲೇ ನಿಮಗೊಮ್ಮೆ ಹೇಳಿರ ಅರ್ಥ ಆಕತ್ತಿಲ್ಲ. ನನ್ ಗಂಡ ಹೊಲಕ್ಕೆ ಹೋಗ್ಯಾನು, ನನಗ ಹೇಳಿ ಹೋಗ್ಯಾನ ಹೋಗೋ ಮುಂದ ಹೊಲಕ್ಕೆ ಹೋಕ್ಕಂಜಯಿ ನಾನು ಅಂತೇಳಿ. ಆ ಹೊಲಕ್ಕೆ ಹೋದವ ಇಲ್ಲಿ ಯಾಕೆ ಬರ್ತಾನ ಅವ? ಆ ತಗೊಂಡ್ ನೋಡೇ ಬಿಡ್ತಾನೆ ನಾನು, ನಿಮ್ದ ಕತೆ ನಂದ ಕತೆ ಅಂತೇಳಿ. ಒಂದ್ ವೇಳೆ ಅವ್ರು ಏನಾರ ಬರ್ಲಿಲ್ಲ ಅಂದ್ರೆ ಇವತ್ತು ಮತ್ತ ನಾ ಮಾತ್ರ ನಿಮ್ಮಿಬ್ಬರು ಮತ್ತೆ ಸುಮ್ಮನೆ ಬಿಡುದಿಲ್ಲ. ನಿರ್ಮಿ, ನಿನ್ನಂತ್ರೂ ಸುಮ್ಮನೆ ಬಿಡುದಿಲ್ಲ ನಾನು. ಆ ತಗೋರ ಜಯಕ್ಕ ನೋಡುನು, ನಾವಂತ್ರು ಸುಳ್ಳು ಹೇಳಾಕತ್ತಿಲ್ಲ, ಇದ್ದಿದ್ದು ಇದ್ದಂಗ ಹೇಳಾಕತ್ತೇವಿ. ನೋಡೇ ಬಿಡು ನೀವತ್ತ ಯಾರ್ದಕತ್ತ ಅಂತೇಳಿ. ನೋಡಲ್ದೆ ನೋಡಲ್ದೆ ಬಂದ್ಲು ನೋಡು, ಜಾಜಿನ ಅಲ್ಲಾಕೆ ಕುದ್ರಿ ಬಾಲ್ದಕ್ಕೆ. ಹೌದು ಆಕಿನಾಕೆ ಬಂದ್ಲು ನೋಡು ಜಯಕ್ಕ. ಬರ್ರಿ ಬರ್ರಿ ತಗಾಡುಕೊಳ್ಳುನ್ ಬರ್ರಿ, ನಮ್ಮ ನೋಡ್ರಿ ಮತ್ತೆ ಹೊಳ್ಳಿ ಹೊಕ್ಕಳಕ್ಕೆ ಲಗುನ ಬರ್ರಿ. ಹೌದಲ್ಲ, ಜಾಜಿದಂಗ ಅದಾಳಕಿ, ಕುದ್ರಿ ಬಾಲ ಹಾಕೊಂಡು ಬರಾಕತ್ತಾಕಿ. ಹೌದು ಆಕಿನ ಈಕಿ. ನೀರ್ಮ ಹೇಳಿದ್ದು ಕರೆ ಐತ್ನ ಮತ್ತ? ಏ ಜಯಕ್ಕ, ಅಲ್ಲೇ ನಿಂತಲ್ಲ, ಬಾಯ್ತಾಗ ನಿನ್ ನೋಡ್ರಿ ಮತ್ತೆ ಓಡ್ ಹೊಕ್ಕಳಕಿ. ಬಾಯ್ಲೆ ಬಾಯ್ಲೆ.
ಏಯ್, ನನ್ಕಿಂತ ಮೊದ್ಲು ಬಂದು ಕಾಯ್ತಿರ್ತಾನಂದ್ರ ಇನ್ನ ಬಂದೇ ಇಲ್ಲಲ್ಲಿವ. ಹ್ಮ್ ಪ್ರತಿ ಸತಾನು ಹಿಂಗ ಮಾಡ್ತಾನ ನೋಡು, ಬರೀ ಲೇಟಾಗಿ ಬರೋದು. ಮೊನ್ನೆನೂ ಹಿಂಗ ಮಾಡಿದ, ಇವತ್ತು ಹಿಂಗ ಮಾಡತಾನ, ಬರೀ ಲೇಟಾಗಿ ಬರೋದು. ಬರ್ತಡಿ ಇವತ್ತು ಬರೋಬ್ಬರಿ ಹೇಳ್ತೇನೆ ಅವಂಗ. ಹಾ ನೋಡ್ ಜಯಕ್ಕ, ನಾ ಹೇಳಿನಿಲ್ಲ ಬರ್ತಾಳೀಗಂತೇಳಿ, ಬಂದ್ ನೋಡು ಕುದುರೆ ಬಾಲ್ದಾಕಿ ಜಾಜಿನ ಹೌದಿಲ್ಲಿಕೆ? ಹೂಲೇ ನಿರ್ಮಲ, ಜಾಜಿನ ಈಕಿ. ಈಕೆ ಯಾಕೆ ಇಲ್ಲಿ ಬಂದಾಳ? ಅಯ್ಯಯ್ಯ, ಮತ್ತು ಅದನ್ನ ಕೇಳ್ತಿಲ್ಲ ಯಾಕೆ ಬಂದಾಳಂತೇಳಿ. ನಿನ್ನ ಗಂಡ ಬಾಂಡ್ಲಿ ಗಂಡನ ಭೇಟಿಯಾಗಾಕ ಬಂದಾಳು. ಮತ್ತವ್ ಬರ್ಲೇ ಇಲ್ಲ. ಏ ಬರ್ತಾನ್ ತಡಿ. ಹ್ಞೂ ಪಿಕ್ಚರ್ನ್ಯಾಗ ಹೀರೋ ಎಂಟ್ರಿ ಲೇಟ್ ಆಗಿರ್ತತಿಲ್ಲ, ಹಂಗ ನಿನ್ನ ಗಂಡನು ಹೀರೋ ಈಗ ಈ ಸ್ಟೋರಿಗೆ. ಹ್ಞೂ ಬರ್ತಾನ್ ತಡಿ, ಈಗ ಲೇಟಾಗಿ ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ತಾನ. ಏ ಬರೋದಿಲ್ಲಲೇ ನನ್ನ ಗಂಡ, ಇದು ಹಂಗ ಬಂದೈತಿ ಇದು ಮೂದೇವಿ, ಎದಕ್ಕರ ಬಂದಿರ್ಬೇಕು. ನನ್ನ ಗಂಡ ಹೊಲಕ್ಕೆ ಹೊಕ್ಕೇನಂತ ಹೋಗ್ಯಾನು, ಇಲ್ಲಿ ಎದಕ್ಕೆ ಬರ್ತಾನು ನೋಡ್ತಿರ್ಬೇಕಂದ್ರ. ಬರೋದಿಲ್ಲ ಅಂದ್ರೆ ಬರೋದಿಲ್ಲ ನನ್ನ ಗಂಡ. ಈ ಚಾಲೆಂಜ್ನ್ಯಾಗ ನಾನ ಗೆಲ್ಲುದು. ಅಯ್ಯೋ ದೇವ್ರಿ, ಇಷ್ಟೆಲ್ಲ ನೋಡಿದ್ರು ಮತ್ತು ನಿನ್ನ ಗಂಡನ್ ಹೆಂಗ್ ನಂಬುತ್ತಿಯಲ್ಲ ಜಯಕ್ಕ ನೀನು? ಯವ್ವ ನಂಬಬೇಕು, ಇಷ್ಟು ನಂಬಬಾರ್ದು ಬಿಡು. ನೋಡಂತೆ ತಡಿ, ನಿನ್ನ ಗಂಡನ ಆಟ ನಿನ್ನ ಕಣ್ಣು ಮುಂದೆ ಹೆಂಗ ಬೈಲಕತ್ತಂತೇಳಿ ನೋಡ್ತಿರೋ ಒಂದೀಟು ಕಾಯಿ, ಒಂದ್ ಐದು ಮಿನಿಟ್ ಬರ್ತಾನೀಗ. ಏ ಸುಮ್ಮನೆ ಇರ್ರಿ, ಮಾತಾಡ್ಬೇಡ್ರಿ. ಆಕಿಗೆ ಬೆಂಡ್ಲಿ ಕೇಳಿಸ್ತಂದ್ರ ಮತ್ತ ಅವ್ರದ್ದು ಪಿಲಿಯಾನೆಲ್ಲ ಉಲ್ಟಾ ಆಗ್ಬಿಡ್ತತಿ. ಸುಮ್ಮನೆ ಇರೊಂದಿಟ್ಟು. ಅಲ್ಲ, ಇಷ್ಟೊತ್ತಾತು ನಾ ಬಂದು ಇಲ್ಲಿ ಕಾಯಾಕತ್ತೇನಿ, ಆಗ ಬರ್ತೇನಂದವ ಇನ್ನ ಬರ್ವಲ್ ನೋಡಿವ. ಫೋನರ ಮಾಡ್ಲೇನ ಒಂದು? ಬೇಡ ಬೇಡ, ನಾ ಎದಕ್ಕೆ ಫೋನ್ ಮಾಡ್ಬೇಕು? ಅವ ಬರ್ಲಿ, ಬಂದು ನನ್ನಂತೆಕ ಸಾರಿ ಕೇಳ್ಬೇಕವ. ಹ್ಞೂ ನನ್ನ ಕಾಯ್ಸಾಕ್ ಹಚ್ಚಿದ್ದಕ್ಕ. ಇವತ್ತಂತ್ರು ಒಂದು ತೀರ್ಮಾನ ಆಗಬೇಕ. ಎಷ್ಟು ದಿನ ಆತಾವ ನಂಗೆ ಹೇಳಾಕತ್ತಿ, ಮದ್ವಿ ಮಾಡ್ಕೋತೇನಿ ಮದ್ವಿ ಮಾಡ್ಕೋತೇನಿ, ನಮ್ಮ ಮನೆಗೆ ಕರ್ಕೊಂಡು ಹೋಕ್ಕೇನಿ ಅಂತೇಳಿ. ಇನ್ನೂವರೆಗೂ ಸುದ್ದಿನ ತೆಗೆಯೋದಿಲ್ಲ. ಬರೀ ಬರೋದು, ಇಲ್ಲೇ ಭೇಟಿ ಆಗೋದು, ತಿನ್ನೋದು, ಹೋಗೋದು, ಬರೀ ಇದಾಗೈತಿ. ಇವತ್ತು ಕೇಳೇ ಬಿಡ್ತಾನ ಅವ್ನು, ಯಾವಾಗ ಮದ್ವಿ ಮಾಡ್ಕೋತಿ ಅಂತ ಹೇಳಿ. ಹ್ಮ್ ನೋಡ ನಿರ್ಮಿ, ನಾ ಹೇಳಲಿಲ್ಲ ನನ್ನ ಗಂಡ ಬರುದಿಲ್ಲ ಅಂತೇಳಿ. ನನ್ನ ಗಂಡನ ಮೇಲೆ ನಂಬಿಕೆ ಐತಿ ನನಗ. ನೋಡು, ಇನ್ನ ಬರ್ಲೇ ಇಲ್ಲ ನನ್ನ ಗಂಡ. ಅಯ್ಯ ಜಯಕ್ಕ, ಪಿಕ್ಚರ್ ಅಭಿ ಬಾಕಿ ಹೈ, ನೀನು ಈಗ ತೀರ್ಮಾನ ತಗೋಬೇಡ, ತಡ್ಕೋ, ಒಂದ್ ಐದು ಮಿನಿಟ್ ತಡ್ಕೋ. ನೋಡಿಗ ಹೆಂಗ ಬರ್ತಾನ ನಿನ್ನ ಬಾಂಡ್ಲಿ ಗಂಡ. ಹೀರೋ ಬರ್ತಾನಲ್ಲ ಪಿಕ್ಚರ್ನ್ಯಾಗ ಒಂದು ಗುಲಾಬಿ ಹೂ ಹಿಡ್ಕೊಂಡು ಹಂಗ ಬರ್ತಾನ, ನೋಡ್ತಿರ್ಬೇಕಂದ್ರ ನಿನ್ನ.
ಅಯ್ಯಯ್ಯೋ, ಲೇಟ್ ಆಗ್ಬಿಡ್ತು. ಬಂದು ಕಾಯಾಕತ್ತಾಳ ನನ್ನ ಬೇಬಿ. ಹೆಂಗಾರ ಮಾಡಿ ಸಮಾಧಾನ ಮಾಡ್ಬೇಕು. ಸಿಟ್ಟು ಬಂದೈತ್ ನಾಕೀಗ ಲೇಟ್ ಆಗಿದ್ದಕ್ಕೆ. ಹಾಂ, ನೈಸ್ ಪೈಸ್ ಮಾಡಿ ಒಂದು ಸ್ವಲ್ಪ ಸಮಾಧಾನ ಮಾಡುನು ಬೇಬಿ.
ಅಯ್ಯಯ್ಯೋ, ಬಂದ ಬಿಟ್ಟಲ್ಲ. ಹೇ, ನಾ ಹೇಳಿರೇನ ಅಂದಿಲ್ಲ, ನೋಡು ನೋಡು ಬಂದ ಬಿಟ್ಟ ಬೇಬಿ ಅಂತ. ಮತ್ತ ಕೈಯಾಗ ಗುಲಾಬಿ ಹೂ ನೋಡು, ನಾ ಹೇಳಿರೇನ ಅಂದೆಲ್ಲ. ಹ್ಮ್ ನೋಡು ನೋಡು, ಕಣ್ಣು ತೆಗೆದು ನೋಡು. ನೋಡು ನೋಡು ಕಣ್ಣಾರೆ ನಿಂತಿಹನು, ಶಂಕ್ರನ್ನ ಕೈಯಲ್ಲಿ ಹೂ ಹಿಡಿದು ನಿಂತಿಹನು. ನೋಡು ನೋಡು ಜಯಕ್ಕ ಕಣ್ತೆಗೆದು ನೋಡು, ಬಂದು ನಿಂತ ನೋಡು ನಿನ್ನ ಬಾಂಡ್ಲಿ ಗಂಡ ನೋಡು. ಈ ಬೆಂಡ್ಲಿ ನನಗೆ ಹೊಟ್ಟೆಯಾಗ ಸಂಕಟ ಆಗಾಕತ್ತೈತಿ, ಇಲ್ಲಿ ಬೆಂಕಿ ಬಿದ್ದತಿ, ನೀ ಹಾಡಾಡಕತ್ತಿ ಎಲ್ಲಲೇ, ತನಗ ನಿಂದಿರ್ಲಿ. ಅಯ್ಯಯ್ಯ, ಈಗ ಹೊಟ್ಟೆಯಾಗ ಸಂಕಟ ಬೆಂಕಿ ಅನ್ನಕತ್ತಿಲ್ಲ ನೀನು, ಇನ್ನ ಐತಿ ನೋಡಾಕ, ಒಂದಿಟ್ಟು ಸಮಾಧಾನ ಮಾಡ್ಕೋ. ಈಗ ನೋಡಲ್ಲಿ ಸುಮ್ಮನೆ ಮಾತಾಡ್ಬೇಡ ನಡಕ.
ಬೇಬಿ ನೋಡಿಲೆ ನಿನಗೋಸ್ಕರ ಏನ್ ತಂದೆನಂತ ಹೇಳಿ.
ಹ್ಮ್ ನಾ ಬಂದ್ ಎಷ್ಟೊತ್ತಾತಿಲ್ಲಿ, ಈಗ ಬರಾಕತ್ತಿ, ಈಗ ಬಂದು ಮತ್ತೆ ಬೇಬಿ ಅಂತೆ. ಏನ್ ಬೇಕಾಗಿಲ್ಲ, ಬರೀ ನಾನ ಮುಂಚೆ ಬಂದು ಕಾಯ್ಬೇಕು. ಒಂದು ದಿನಾರ ನೀ ಬಂದು ನನಗೋಸ್ಕರ ಅಂತೇಳಿ ಕಾದಿಯೇನ? ಹ್ಮ್ ಹ್ಮ್ ಬರೀ ಲೇಟಾಗಿ ಬರ್ತಿ. ಹಾ, ಹೋಗಿ ಬೆಂಚ್ ಮೇಲೆ ಕುಂದಿರ್ತಾನ ನೋಡ ಜಯಕ್ಕ ಈಗ. ಹಾ, ಹೇಳಿಲ್ಲ ನಾನು ಕುಂತ ಬಿಟ್ಟು ನೋಡು. ಈಗ ನೋಡೀಗ, ಅಯ್ಯೋ ನಾ ಲಗುನ ಬರ್ಬೇಕಂತಿದ್ದೆ, ಜೈ ಸಂಬಂಧ ಲೇಟ್ ಆಗ್ಬಿಡ್ತು, ಮತ್ತು ಆಕೆ ಕಣ್ಣು ತಪ್ಪಿಸಿ ಬರ್ಬೇಕಲ್ಲ ನಾನು, ಅದಕ್ಕೆ ಒಂಚೂರು ಹೊತ್ತಾತು, ಅಡ್ಜಸ್ಟ್ ಮಾಡ್ಕೋ ಬೇಬಿ ಅಂತ ನೋಡ ಈಗ.
ಅಯ್ಯೋ ನಾ ಲಗುನ ಬರ್ಬೇಕಂತಿದ್ದಿ ಬೇಬಿ, ಆದ್ರ ಜಯ್ಯಿ ಸಂಬಂಧ ಹೊತ್ತಾಗ್ಬಿಡ್ತು, ಮತ್ತು ಆಕಿ ಕಣ್ಣು ತಪ್ಪಿಸಿ ಬರ್ಬೇಕಲ್ಲ ನಾನು, ಅದಕ್ಕೆ ಲೇಟ್ ಆತು, ಒಂಚೂರು ಲೇಟ್ ಆಗೈತೆ ತಗೋ, ಅಡ್ಜಸ್ಟ್ ಮಾಡ್ಕೋ ಬೇಬಿ.
ಹಾ, ಹೇಳಿಲ್ಲ ಜಯಕ್ಕ, ನಾನು ಹೇಳಿಲ್ಲ ನೋಡು, ಹಂಗ ಹೇಳಿದ ನಿನ್ನ ಬಂಡ್ಲಿ ಗಂಡ. ಈಗ ನೋಡಾಕಿ ಅಂದ್ರ ಎಲ್ಲಾ ಜೈನ ಕೇಳ್ ಮಾಡ್ತೀಯನ ನೀನು, ಮತ್ತ ನನ್ನ ಯಾಕೆ ಪ್ರೀತಿ ಮಾಡಿದಿ ನೀನು, ಆಕಿ ಮಾತು ಕೇಳ್ಕೊಂಡು ಅಲ್ಲೇ ಮನೆಯಾಗಿರೋಗು, ಇಲ್ಲಿ ಯಾಕೆ ಬಂದಿ ಅಂತಾಳ್ ನೋಡ. ಅಂದ್ರ ಎಲ್ಲಾ ಜೈ ಕೇಳೆ ಮಾಡ್ತೀಯನ ನೀನು, ಆಕಿಗೆ ಅಷ್ಟು ಹೆದರ್ತೀಯನ ನೀನು, ಮತ್ತ ಆಕಿಗೆ ಅಷ್ಟು ಹೆದರುದಿದ್ರ ನನ್ನ ಯಾಕೆ ಪ್ರೀತಿ ಮಾಡಿದಿ, ಆಕಿ ಮಾತು ಕೇಳ್ಕೊಂಡು ಅಲ್ಲೇ ಮನೆಯಾಗಿರ್ಬೇಕು ಇಲ್ಲೋ, ಇಲ್ಲಿ ಯಾಕೆ ಬಂದಿ? ಅಯ್ಯೋ ದೇವ್ರೇ, ಹೌದಲ್ಲ ನಿರ್ಮಲಾ, ಸೇಮ್ ಟು ಸೇಮ್ ನೀ ಹೇಳ್ದಂಗ ಹೇಳಾಕತ್ತಾರಲ್ಲ ಅವ್ರಿಬ್ರು. ಹಂಗಿರ್ತತೆ ಗಿರ್ಜಕ್ಕ ಅದು. ಇನ್ನ ಕೇಳು ಮುಂದೆ. ಈಗಂತ ನೋಡ ಜಯಕ್ಕನ್ ಬಾಂಡ್ಲಿ ಗಂಡ, ಏ ಆಕಿಗೆ ಯಾರು ಹೆದರ್ತಾರು, ಜೈಗೆಲ್ಲ ಹೆದರುದಿಲ್ಲ ನಾನು, ನನಗ ಆಕಿಗಿಂತ ನೀನು ಇಂಪಾರ್ಟೆಂಟು, ನೀ ಬೇಕಂತ ಇಲ್ಲಿ ಬಂದೇನ್ ನಾನು ಅಂತ ನೋಡ.
ಏ ಜೈಗೆ ಯಾರು ಹೆದರ್ತಾರು? ನಾ ಹೆದರ್ತೇನೆ? ಹ್ಞೂ, ನಾ ಯಾಕೆ ಹೆದರ್ಲಿ ಆಕಿಗೆ? ಅಲ್ಲ, ನನಗೆ ಆಕಿಗಿಂತ ನೀನ ಇಂಪಾರ್ಟೆಂಟು, ನೀನ ನನ್ನ ಪ್ರೀತಿ.
ಅಯ್ಯೋ ನಿರ್ಮಲಾ, ಹೌದಲ್ಲ, ಸೇಮ್ ಡಿಟ್ಟು ಹಂಗ ಅಂದಲ್ಲ, ಮುಂದೇನಂತಾನೀಗ ಮತ್ತ? ಹಾ, ಈಗ ಮುಂದಂತ ನೋಡು, ನಾನು ನಿನ್ನ ಪ್ರೀತಿ ಮಾಡೇನೆ, ನೀನಂದ್ರ ನನಗೆ ಭಾಳ ಇಷ್ಟಾನ, I loves you ಅಂತ ನೋಡ.
ಬೇಬಿ ನೀನಂದ್ರ ನಂಗೆ ಭಾಳ ಇಷ್ಟ, ನಾ ನಿನ್ನ ಪ್ರೀತಿ ಮಾಡೇನಿ, I loves you.
ಹೇಳಿ ನಿಲ್ ಗಿರ್ಜಕ್ಕ, ನಾನು ಹೇಳಿ ನಿಲ್ ಹಂಗ ಅಂದ ನೋಡಿ ಶಂಕರಣ್ಣ, ನಂಗೆ ಗೊತ್ತೈತೆ. ಈಗ ಮುಂದೆ ಲೇ ಬೆಂಡ್ಲೇರ ತನಗ ನಿಂದಿರ್ತಿರನ, ನನ್ನ ಹೊಟ್ಟೆಯಾಗ ಬೆಂಕಿ ಬಿದ್ದು ದಗ ದಗ ಉರಿಯಾಕತ್ತತಿಲ್ಲೇ, ನೀವೊಬ್ರು ಮುಂದೇನಂತಾನು ಹಂಗಂತಾನು ಹಿಂಗಂತಾನಂತ ತನ್ನಗ ನಿಂದಿರ್ಲೇ. ಬೇಬಿ ಅಂತ ಬೇಬಿ, ಬಾಂಡ್ಲಿ ಗಂಡ ನಿನ್ನ ನಿನ್ನ ಬಿಡುದಿಲ್ಲ ಇವತ್ತ, ಇವತ್ತ ಬಿಡುದಿಲ್ಲ. ಗಿರ್ಜಕ್ಕ ಎಲ್ಲರ ಒಂದು ಬಡಿಗೆ ಐತ್ನ ನೋಡು, ತತಾ ಇಲ್ಲಿ ಬಡಿಗೆ ತತಾ ಇಲ್ಲಿ, ಇವತ್ತವನ ತಲಿ ಒಡೆದ ಬಿಡ್ತಾನೆ. ಏ ಜಯಕ್ಕ ಸಮಾಧಾನ ಸಮಾಧಾನ, ಇನ್ನ ಈಗ ಶುರು ಆಗೈತಿ, ಇನ್ನ ಭಾಳ ಐತಿ ನೀ ನೋಡ್ಬೇಕಾಗಿದ್ದು. ಈಗ ತಲಿ ಒಡ್ಯಾಕ ಹೋದೆ ಅಂದ್ರ ಮತ್ತೆ ಉಳಿದಿದ್ದೆಲ್ಲ ಗೊತ್ತಾಗುದಿಲ್ಲ, ಇನ್ನ ಏನೇನ್ ಮಾತಾಡ್ತಾರ ಕೇಳಿಸ್ಕೊಳ್ಳುನು, ಬಾಯ್ ತಗ್ ಬಾ. ಹೌದಾ ಜಯಕ್ಕ, ಸಮಾಧಾನ ಇರ್ಲಿ, ಅವಸರ ಪಡಬೇಡ, ಬಾ ಬಾಯ್ ತಗ್ ಬಾ.
ಬೇಬಿ ನೀನು ಫೋನ್ಯಾಗ ಬೇಬಿ ಅಂತ ಕರಿ ಅಂತಂದಿದ್ದಿಲ್ಲ, ಅದಕ್ಕೆ ನಿಂಗ ಬೇಬಿ ಅಂತ ಕರಿಯಾಕತ್ತೇನೆ ನಾನು. ತಗೋ ಈ ಗುಲಾಬಿ ಹೂವು ನಿನಗೋಸ್ಕರ ಅಂತ ತಗೊಂಬಂದನಿ. ಇದನ್ನ ಮುಂಜಾನ್ಯಾಗ ಹರಿದಿಟ್ಕೊಂಡೆ ನಾನು, ಮತ್ತೆ ಜೈ ನೋಡಿರ ಹರಿದು ತಗೋತಾಳಂತೇಳಿ ನಾನು ಫಸ್ಟ್ ನಿನಗೋಸ್ಕರ ಅಂತೇಳಿ ಹರಿದ ತೆಗೆದಿಟ್ಕೊಂಡಿದ್ದೆ. ಹ್ಞೂ ತಗೊಂಬಂದೇನಿ, ತಗೋ ಇದನ್ ಗುಲಾಬಿ. ಈ ಗುಲಾಬಿ ಹೂವು ನಿನಗಾಗಿ, ಇದು ಸೂಸುವ ಪರಿಮಳ ನಿನಗಾಗಿ.
ಯವ್ವ ಯವ್ವ ಯವ್ವ, ನಾ ನೀರ್ ಹಾಕಿ ನಾ ಗಿಡ ಹಚ್ಚಿ ಬೆಳೆಸಿದ ಗುಲಾಬಿ ಹೂವಿನ ಗಿಡದಾನ ಗುಲಾಬಿ ತಂದು ಈ ಬೆಂಡ್ಲಿ ಕೊಡಕತ್ತ ನೋಡು. ಇದ್ರ ಬಾಯಾಗನ ಸಗಣಿ ಹಾಕ್ಲಿ, ಇದ್ರ ಬಾಂಡ್ಲಿ ತಲಿ ಹೊಡಿಲಿ. ಸರಿ ಇಲ್ಲ ಬಿಡ್ರಿ, ಇಲ್ಲಿ ಬಿಡ್ರಿ, ನನ್ನ ಬಿಡ್ರಿ, ತಲಿ ಒಡೆದ ಬಿಡ್ತಾನೆ ಇವತ್ತ. ಸಮಾಧಾನ ಸಮಾಧಾನ ಜಯಕ್ಕ, ಆತ್ರ ಪಡಬೇಡ, ಅವಸರವೇ ಅಪಘಾತಕ್ಕೆ ಕಾರಣ. ಸಮಾಧಾನ ತಗೋ. ನಾ ಹೇಳಿಲ್ಲ ನಿನಗ, ಗಿಡ ತೋರಿಸಿ ಹೇಳಿನಿ, ಇದ ಗಿಡದಾನ ಹೂವ ಓದ್ ಕೊಡ್ತಾನು ನಿನ್ನ ಗಂಡ ಜಾಜಿಗೆ ಅಂತೇಳಿ. ನನ್ನ ಮಾತು ನಂಬಿದೇನ, ಅದಕ್ಕೆ ಅದಕ್ಕೆ ಕರ್ಕೊಂಬಂದೆ ನಿನ್ನ ಇವತ್ತ. ನೋಡು, ಕಣ್ಣಾರೆ ನೋಡು, ಕಿವಿಯಾರೆ ಕೇಳಿಸ್ಕೊ. ಬರೇ ಇದಾತು, ಬರೇ ಒಂದ್ ಗುಲಾಬಿ ಹೂ ತರ್ತಿ, ಸಮಾಧಾನ ಮಾಡ್ತಿ. ನನಗ್ ಬೇಕಾಗಿಲ್ಲ ಈ ಗುಲಾಬಿ ಹೂವು. ನಾ ಹೇಳಿದ್ದೇನು, ನೀ ಮಾಡಾಕತ್ತಿರೋದೇನು ಯೋಚನೆ ಮಾಡಿದೆ ಒಂದೀಟ್ರ?
ಏನ್ ಯೋಚನೆ ಮಾಡ್ಬೇಕು? ಓ, ಫೋನ್ಯಾಗ ಗೋಬಿ ತಿನ್ಸಂತ ಹೇಳಿದ್ದೆಲ್ಲ ಅದು ಹೋಗುನೀಗ. ನಿನಗ ಗೋಬಿ ತಿನ್ಬೇಕನ್ಸಿದ್ರ ಗೋಬಿ ತಿನ್ನು, ನೂಡಲ್ಸ್ ತಿನ್ಬೇಕನ್ಸಿದ್ರ ನೂಡಲ್ಸ್ ತಿನ್ನು, ಪಾನಿಪುರಿ ತಿನ್ಬೇಕನ್ಸಿದ್ರ ಪಾನಿಪುರಿ ತಿನ್ನು. ಒಟ್ಟು ನಿನಗೇನು ಬೇಕಲ್ಲ ಅದನ್ನೆಲ್ಲ ತಿನ್ನು. ಫುಲ್ ಇವತ್ತು ನಿನಗೇನೇನು ಬೇಕು ಅದನ್ನೆಲ್ಲ ತಿನ್ನು, ನಾನು ತಿನ್ನಿಸ್ತೀನಿ. ನಾನು ಇವತ್ತು ಗೋಬಿ ಅದು ಎಲ್ಲ ತಿಂತಾನಿ. ನನ್ನ ಹೆಂಡತಿ ಜೈ ಅದಾಳಲ್ಲಕಿ, ಅದ ರೊಟ್ಟಿ ಮಾಡಿರ್ತತಿ ಕಟಕ್ ರೊಟ್ಟಿಗತೆ, ಒಂದೀಟು ಚಲೋ ಆಗುದಿಲ್ಲ. ನನಗೆ ಮನ್ಯಾಗ ಊಟ ಮಾಡ್ಬೇಕಂತ ಅನ್ಸೋದೇ ಇಲ್ಲ, ಮನಸ್ಸ ಬರುದಿಲ್ಲ ಗೊತ್ತನ. ಈಗ ಏನೂ ತಿಂದಿಲ್ಲ ನಾನು, ಹಂಗ ಬಂದನಿ. ಅದಕ್ಕೆ ಈಗ ಹೋಟೆಲ್ಗೆ ಹೋಗುಣ, ಇಬ್ರು ಕೂಡಿ ಮಸ್ತ್ ಊಟ ಮಾಡೋಣಂತ.
ಅಯ್ಯೋ ಅಯ್ಯೋ, ಯಾ ಬಾಯ್ಲೆ ಮಾತಾಡ್ತತೆ? ಇದ್ರ ಬಾಯಾಗನ ಸಗಣಿ ಹಾಕ, ಇದ್ರ ಬಾಯಾಗನ ಹಂದಿ ಇದನ್ನ ಹಾಕ, ಅದ ಕಟಕ್ ರೊಟ್ಟಿ ತುರುಕ, ಇದಕ್ಕೆ ಇದ್ರ ಹಲ್ಲು ಮುರಿಯ. ಯವ್ವ ಯವ್ವ ನೋಡು, ಎಂತ ಚಲೋ ಅಡ್ಗೆ ಮಾಡಿ ಹಾಕ್ತಾನಿ, ತಿನ್ನುವಂಗ ತಿಂತತಿ, ಉಣ್ಣುವಂಗ ಉಂತತಿ. ಮತ್ತ ಆ ಬೆಂಡ್ಲಿ ಮುಂದೆ ಹೆಂಗೆ ಹೇಳಾಕತ್ತೈತಿ ನೋಡು, ಕಟಕ್ ರೊಟ್ಟಿ ಮಾಡಿರ್ತಾನಂತ, ಉಣ್ಣಾಕ ಮನಸ್ಸೇ ಆಗುದಿಲ್ಲಂತ. ಮನಸ್ಸಿಲ್ಲೇ ದಿನಕ್ಕೊಂದು ನಾಲ್ಕೈದು ಸತ ಉಂತಾನ ಕಾಂತತಿವ, ಇನ್ನು ಮನಸ್ಸಿದ್ರೆ ಎಷ್ಟು ಸತ ಉಂತಿದ್ದ ನೋಡ. ಯವ್ವ ನೋಡು ಹೆಂಗ್ ಹೇಳ್ತತ್ ನೋಡ ಬಾಂಡ್ಲಿ ಗಂಡ. ಏ ಜಯಕ್ಕ ತಡಿ, ಸಮಾಧಾನ ಮಾಡ್ಕೋ, ಆತ್ರ ಪಡಬೇಡ. ಹಾ, ಇಟ್ಟಕ್ಕ ಹಿಂಗನಾಕತ್ತಿ, ಇನ್ನೂ ಭಾಳ ಐತಿ ನೀ ಕೇಳಿಸ್ಕೋಬೇಕಾಗಿದ್ದು. ಈಗ ನೋಡು ಆ ಬೆಂಡ್ಲಿ ಏನಂತ ಗೊತ್ತನ ಈಗ? ಅಯ್ಯೋ ಹೌದಾ, ನಿಂಗೆ ಉಣ್ಣಾಕ ಆಗ್ವಲ್ದನ, ಏನ್ ಚಿಂತೆ ಮಾಡಾಕ್ ಹೋಗ್ಬೇಡ, ನಾ ಬರ್ತಾನಲ್ಲ ನಿಮ್ಮ ಮನೆಗೆ, ಅವಾಗ ಬಿಸೆ ಬಿಸೆದ್ ಮಾಡಿ ಹಾಕ್ತಾನಿ, ಚಲೋತೆಗೆ ಉಣ್ಣುವಂತೆ ಅಂತಾಳ ನೋಡ ಈಗ. ಅಯ್ಯೋ ಹೌದಾ, ನಿಂಗೆ ಊಟ ಮಾಡಕ್ ಆಗ್ವಲ್ದ, ಪಾಪ, ಏನ್ ಚಿಂತೆ ಮಾಡಾಕ್ ಹೋಗ್ಬೇಡ. ಹ್ಮ್, ನಾ ನಿಮ್ಮ ಮನೆಗೆ ಬರ್ತೇನಲ್ಲ, ಅವಾಗ ಬಿಸೆ ಬಿಸೆದು ಮಾಡಿ ಹಾಕ್ತಾನಂತೆ, ಆರಾಮ್ ಕುತ್ಕೊಂಡು ಬಿಸೆ ಬಿಸೆ ಊಟ ಮಾಡುಂತೆ ನೀನು. ಅಂದ್ರೆ ಈಕಿನ ಮನಿಗ್ ತರೋ ಪಿಲ್ಯಾನ್ ಐತೆ ಒಂದು. ನೀನು ಬಾಂಡ್ಲಿ ಗಂಡಂದೇನ್ ಪಿಲ್ಯಾನ್ ಐತಿಲ್ಲ ಗೊತ್ತಿಲ್ಲ ಜಯಕ್ಕ, ಆದ್ರ ಆ ಬೇಂಡ್ಲಿ ಆ ಹಡಿಬಿಟ್ಟಿದ್ ಮಾತ್ರ ಅದ ಪಿಲ್ಯಾನ್ ಐತಿ. ನಿಮ್ ಮನಿಗ್ ಬಂದು ಹೊಕ್ಕೋಳು ಪಿಲ್ಯಾನ್ ಐತಿ ನೋಡು ನೀ ಬೇಕಂದ್ರ. ಹೌದೌದ ಜಯಕ್ಕ, ಆಕಿ ನೋಡಿರ್ ಹಂಗ ಅನ್ಸಾಕತ್ತೈತಿ, ಅದ ಪಿಲ್ಯಾನ್ ಇಟ್ಕೊಂಡು ಶಂಕರಣ್ಣಗ್ ಬೆನ್ ಹತ್ಯಾಳ ಕಾಂತತೈಕಿ. ಮುಂದುವರೆಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.